Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಫ್ರೂಟ್ ಸಲಾಡ್ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಕಾರ್ನ್ಫ್ಲೋರು, ಇದು ಬಂದು ಕಸ್ಟರ್ಡ್ ಪೌಡರ್, ಇದು ಬಂದು ಮಿಲ್ಕ್ ಪೌಡರ್. ಫ್ರೆಂಡ್ಸ್, ಈ ಮೂರರಿಂದ ನಾನು ಫ್ರೂಟ್ ಸಲಾಡ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಕಾರ್ನ್ಫ್ಲೋರು ಮೂರು ಸ್ಪೂನ್ ತಗೊಂಡಿದ್ದೀನಿ, ಕಸ್ಟರ್ಡ್ ಪೌಡರ್ ಮೂರು ಸ್ಪೂನ್ ತಗೊಂಡಿದ್ದೀನಿ, ಹಾಲಿನ ಪೌಡರ್ ಎರಡು ಸ್ಪೂನ್ ತಗೊಂಡಿದ್ದೀನಿ. ಇವೆಲ್ಲನೂ ಕೂಡ ಒಂದು ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಹಾಲಿನಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕಲಿಸ್ಕೊಂಬಿಡೋಣ. ನೋಡಿ, ಈ ರೀತಿ ಕಲಿಸ್ಕೋಬೇಕು. ಕಸ್ಟರ್ಡ್ ಪೌಡರ್ ಹಾಕಿದರೆ ವೆನಿಲಾ ಎಸೆನ್ಸ್ ಥರ ಸ್ಪೈಸಸ್ ಬರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಫ್ಲೇವರು. ನೋಡಿ ಫ್ರೆಂಡ್ಸ್, ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಲನ್ನು ಹಾಕಿದ್ದೀನಿ. ಅದೇ ಒಂದು ಗ್ಲಾಸ್ ನೀರನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಹಾಲಿಗೆ. ಅಲ್ಲಿಗೆ ಮೂರು ಗ್ಲಾಸ್ ಹಾಲು ಆದಂಗೆ ಆಯಿತು. ಹಾಲು ಗಟ್ಟಿಯಾಗಿದೆ, ಅದರಿಂದಾಗಿ ಹಾಕಿದೆ ಒಂದು ಗ್ಲಾಸ್ ನೀರು. ಈಗ ಹಾಲು ಚೆನ್ನಾಗಿ ಕುದೀಲಿ. ನೋಡಿ ಫ್ರೆಂಡ್ಸ್, ಹಾಲು ಕುದೀತಾ ಇದೆ. ಇವಾಗ ಅದೇ ಗ್ಲಾಸಲ್ಲಿ ನಾವು ಅರ್ಧ ಗ್ಲಾಸು ಸಕ್ಕರೆನ ಆ್ಯಡ್ ಮಾಡೋಣ. ಚೆನ್ನಾಗಿ ಕಲಿಸ್ತಾ ಇರೋಣ, ಸಕ್ಕರೆ ಕರಗಲಿ. ಚೆನ್ನಾಗಿ ಕರಗಿದೆ ಸಕ್ಕರೆ. ಈಗ ಸಿಮ್ಮನ್ನು ಡೌನ್ ಮಾಡ್ಕೊಳ್ಳೋಣ. ಸಿಮ್ಮನ್ನು ಡೌನ್ ಮಾಡಿಕೊಂಡು ಈಗ ನಾವು ಕಲಸಿರುವಂತಹ ಮಿಶ್ರಣವನ್ನು ನಾವು ಹಾಕೋಣ. ಬೇಗನೆ ಅತಿ ಬೇಗನೆ ಹಾಕ್ಬಿಡಬೇಕು ಮತ್ತು ಕಲಿಸ್ಬೇಕು ಫ್ರೆಂಡ್ಸ್ ಇದು, ಯಾಕಂದರೆ ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಈಗ ಕಲಿಸ್ತಾ ಇರಬೇಕು, ತುಂಬ ಬೇಗನೆ ಗಟ್ಟಿ ಆಗಿಬಿಡುತ್ತೆ. ತಳ ಹತ್ತದಿರ ಕಲಿಸ್ಬೇಕು. ಫುಲ್ ಸಿಮ್ ಡೌನ್ ಮಾಡ್ಕೊಂಬಿಡಿ. ನೋಡಿ ಎಷ್ಟು ಬೇಗ ಗಟ್ಟಿ ಆಗುತ್ತೋ. ಫುಲ್ ಸಿಮ್ ಡೌನ್ ಮಾಡ್ಕೊಂಬಿಡಬೇಕು. ಈ ರೀತಿ ಒಂದು ಎರಡು ಮೂರು ನಿಮಿಷ ನಾವು ಚೆನ್ನಾಗಿ ಕಲಿಸ್ಕೊಳ್ತಾ ಇರಬೇಕು ಫ್ರೆಂಡ್ಸ್. ಚೆನ್ನಾಗಿ ಎಲ್ಲ ಮಿಶ್ರಣ ಆಗಬೇಕು, ಗಂಟು ಕಟ್ಟದಿರ ಇರಬೇಕು. ಚೆನ್ನಾಗಿ ಗಂಜಿ ಥರ ಆಗಿಬಿಡಬೇಕು. ಅಷ್ಟರ ತನಕ ನಾವು ಕಲಸೋಣ. ಒಂದು ಮೂರು ನಿಮಿಷ ಅಷ್ಟೇ ಫ್ರೆಂಡ್ಸ್, ತುಂಬ ಹೊತ್ತೇನಿಲ್ಲ, ಒಂದು ಮೂರು ನಿಮಿಷ ಅಷ್ಟೇ. ನಾವು ಕ್ಯಾರೆಟನ್ನು ಬೇಕಂದರೆ ರುಬ್ಬಿ ಹಾಕ್ಬೋದು ಫ್ರೆಂಡ್ಸ್ ಕಸ್ಟರ್ಡ್ ಬದಲಾಗಿ. ಆದರೆ ಅದರ ಸ್ಮೆಲ್ಲೇ ಬೇರೆ, ಅದರ ಫ್ಲೇವರ್ ಬೇರೆ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಕ್ಯಾರೆಟ್ ಹಾಕಿದರೆ ಅಷ್ಟೊಂದು ರುಚಿ ಬರಲ್ಲ. ಕಸ್ಟರ್ಡ್ ಪೌಡರೇ ತುಂಬಾ ರುಚಿ ಕೊಡೋದು. ಅದರಿಂದಾಗಿ ಕಲರು ಅಷ್ಟೊಂದು ಬರಲಿಲ್ಲ ಅಂತಂದ್ರೂ ಕೂಡ ನಾವು ಕಸ್ಟರ್ಡ್ ಪೌಡರ್ ಜಾಸ್ತಿ ಹಾಕಿದರೆ ಕಲರ್ ಬರುತ್ತೆ. ಬಟ್ ಎಷ್ಟು ಹಾಕಬೇಕೋ ಅಷ್ಟೇ ಹಾಕಬೇಕು ಫ್ರೆಂಡ್ಸ್, ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು. ಹಾಗಾಗಿ ನಾನು ಎಷ್ಟು ಹಾಕಬೇಕೋ ಅಷ್ಟೇ ಹಾಕಿದ್ದೀನಿ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಗಂಜಿ ಥರ ಚೆನ್ನಾಗಾಗಿದೆ.
ಕೆಳಗೆ ಇಳಿಸಿದರೂ ಕೂಡ ಒಂದು ನಿಮಿಷ ಹಾಗೆ ಈ ರೀತಿ ಕಲಿಸ್ತಾ ಇರಿ, ಯಾಕಂದರೆ ಬಿಸಿ ಇರುತ್ತೆ, ತಲ ಹತ್ತು ಬಿಡುತ್ತೆ. ಈಗ ಎಲ್ಲನೂ ಕೂಡ ಈ ಬೌಲ್ಗೆ ತಗೊಂಬಿಡೋಣ. ಎಲ್ಲ ಬೌಲ್ಗೆ ತಗೊಂಬಿಟ್ಟಿದ್ದೀನಿ. ಒಂದೆರಡು ನಿಮಿಷ ಹಾರಲಿ. ಸ್ವಲ್ಪ ಹಾರಿದೆ. ಈಗ ನಾವು ಫ್ರೂಟ್ಸನ್ನು ಹಾಕೋಣ. ಸ್ವಲ್ಪ ಬಿಸಿ ಇದ್ದಾಗೇ ನಾವು ದ್ರಾಕ್ಷಿನ, ಒಣ ದ್ರಾಕ್ಷಿ ಹಾಕ್ಬಿಡೋಣ. ಒಣ ದ್ರಾಕ್ಷಿ ತಂಪಲ್ವೇ ಬೇಸಿಗೆ, ಹಾಗಾಗಿ ಒಣ ದ್ರಾಕ್ಷಿ ಹಾಕೋಣ. ಮತ್ತು ನೋಡಿ ಕಲ್ಲಂಗಡಿ ಹಣ್ಣಿನ ಪೀಸುಗಳು, ಆಪಲ್ ಇದ್ದರೆ ಆಪಲ್ ಹಾಕ್ಬೋದು, ದ್ರಾಕ್ಷಿ ಇದ್ದರೆ ದ್ರಾಕ್ಷಿ ಹಾಕ್ಬೋದು, ಬನಾನ ಇದ್ದರೆ ಬನಾನ ಹಾಕ್ಬೋದು. ನೀವು ಯಾವ ಫ್ರೂಟ್ಸ್ ಇದ್ದರೆ ನಿಮ್ಮ ಮನೆಯಲ್ಲಿ ಆ ಫ್ರೂಟ್ಸನ್ನು ಹಾಕ್ಕೊಳ್ಳಿ. ನೋಡಿ ಇಷ್ಟು ಹಾಕಿದ್ದೀನಿ. ಈಗ ಇದನ್ನೆಲ್ಲ ನಾವು ಮಿಕ್ಸ್ ಮಾಡೋಣ ನೀಟಾಗಿ. ಈಗ ಫ್ರೂಟ್ ಸಲಾಡು ರೆಡಿ ಆಯಿತು. ನೀವು ಬೇಕಂದರೆ ಹೀಗೆ ತಿನ್ಬೋದು, ಇಲ್ಲಾಂದರೆ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೇಕಂದ್ರೂ ತಿನ್ಬೋದು. ನಾನು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ ತಣ್ಣಗಿದೆ, ಎಷ್ಟು ತಣ್ಣಗಿದೆ ಅಂತಂದರೆ ಅಷ್ಟು ತಣ್ಣಗಿದೆ. ಈಗ ನಾವು ನೋಡಿ ಕಪ್ಪುಗಳಿಗೆ ಹಾಕ್ಕೊಳ್ಳೋಣ. ಕಪ್ಸಲ್ಲಿ ಹಾಕ್ಕೊಂಡು ತಿನ್ನೋಣ. ಎಲ್ಲನೂ ಕೂಡ ಕಪ್ಸ್ಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಎಲ್ಲನೂ ಫ್ರೂಟ್ ಸಲಾಡನ್ನು ಫ್ರಿಡ್ಜಿಂದ ತೆಗೆದು ಎಲ್ಲ ಕಪ್ಸ್ಗೆ ಹಾಕಿದ್ದೀನಿ. ಈಗ ನಾವು ಗಾರ್ನಿಷ್ ಮಾಡೋಣ. ಮತ್ತು ಸ್ವಲ್ಪ ಸ್ವಲ್ಪ ಕಲ್ಲಂಗಡಿ ಹಣ್ಣು ಮತ್ತು ಬನಾನ ಹಾಗೆ ಇಟ್ಕೊಂಡಿದ್ದೆ, ಒಂದೆರಡನ್ನು ಹೀಗೆ ಗಾರ್ನಿಷ್ಗಾಗಿ ಹಾಕೋಣ. ತುಂಬಾ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆಂದ, ತಿನ್ನೋಕ್ಕೂ ಒಳ್ಳೆ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಸೂಪರ್ ಸೂಪರಾಗಿರುತ್ತೆ, ಮಾಡಿ ನೋಡಿ ಸಲಾಡು. ಬೇಸಿಗೆ ಕಾಲದಲ್ಲಂತೂ ತಂಪಾಗಿರುತ್ತೆ. ಬನಾನಾನು ಒಂದೆರಡೆರಡು ಹಾಕೋಣ, ಎರಡೆರಡು ಪೀಸು. ಮತ್ತು ಗಾರ್ನಿಷ್ಗಾಗಿ ರೋಸ್ ಪೆಟಲನ್ನು ಒಂದು ಎರಡೆರಡು ಹಾಕ್ತಾಯಿದ್ದೀನಿ. ನೀಟಾಗಿ ತೊಳೆದಿಟ್ಟಿದ್ದೀನಿ ರೋಸ್ ಪೆಟಲ್ಸು. ತುಂಬಾ tasty tasty fruit salad ready ಆಯಿತು ಫ್ರೆಂಡ್ಸ್. ಸವಿಯೋಣ. ನಿಮಗೆ ಇಷ್ಟ ಬಂದವರು ಫ್ರಿಡ್ಜಲ್ಲಿ ಇಟ್ಕೋಬೋದು, ಫ್ರಿಡ್ಜಲ್ಲಿ ಇಟ್ಟು ತಿನ್ಬೋದು, ಇಲ್ಲ ಅಂದರೆ ಹಾಗೆ ಬೇಕಾದರೂ ಕೂಡ ಆರಿದ ಮೇಲೆ ತಿನ್ಬೋದು ಫ್ರೆಂಡ್ಸ್. ನೋಡಿದ್ರ ಎಷ್ಟು ಚೆನ್ನಾಗಿದೆ ಫ್ರೂಟ್ ಸಲಾಡು. ಮಾಡೋದು ಈಸಿ, ತಿನ್ನಕ್ಕಂತೂ ಸವಿಯಲು ಸಿದ್ಧ, ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಫ್ರೂಟ್ ಫ್ರೂಟ್ ಸಲಾಡ್ ತುಂಬಾ ರುಚಿಯಾಗಿರುತ್ತೆ. ಎಲ್ಲರೂ ಮಾಡಿ ತಿಂದು ನೋಡಿ. ಈಗ ಸವಿಯಲು ಸಿದ್ಧ, ತಿನ್ನೋರ ಬನ್ನಿ, ಎಲ್ಲರೂ ತಿನ್ನೋಣ. ನೀವು ಕೂಡ ಫ್ರೂಟ್ ಸಲಾಡನ್ನು ನೋಡಿ. Thank you, thank you friends. ಈಗ ಸವಿಯೋದೇ ಸಿದ್ಧ, ನೋಡೋ, ತಿನ್ನೋಣ ಬನ್ನಿ.